ಆಪರೇಷನ್ ಸಿಂಧೂರ ಭಾರತೀಯ ಸೇನೆಯ ಬೆಂಬಲಕ್ಕೆ ಅಥಣಿಯಲ್ಲಿ ಮುಸ್ಲಿಂ ಸಮುದಾಯದ ಜೈ ಹಿಂದ್ ಯಾತ್ರೆ. ಆಪರೇಷನ್ ಸಿಂಧೂರ್ 2025ರ ಮೇ 6ರಂದು ಭಾರತದ ಸಶಸ್ತ್ರ ಪಡೆಗಳು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ನಡೆಸಿದ ಅತ್ಯಂತ ಆಳವಾದ ಮತ್ತು ನಿಖರವಾದ ದಾಳಿಯಾಗಿದೆ. ಈ ಕಾರ್ಯಾಚರಣೆ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ನಡೆಯಿತು. ಅಲ್ಲಿ 26 ಮಂದಿ ಅಮಾಯಕ ಪ್ರವಾಸಿಗರು ಬಲಿಯಾದರು. ಪ್ರತಿಯಾಗಿ ಕಾರ್ಯಾಚರಣೆಯಲ್ಲಿ ಭಾರತವು ಉಗ್ರ ಸಂಘಟನೆಗಳ ನೆಲೆಗಳನ್ನು ನಾಶಪಡಿಸಲು ಈ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿತ್ತು. ಈ ದಾಳಿಯಲ್ಲಿ ಲಷ್ಕರ್ ಎ ತೈಬಾ, ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗಳ ತರಬೇತಿ ಶಿಬಿರಗಳು, ಶಸ್ತ್ರಾಸ್ತ್ರ ಡಿಪೋಗಳು ಮತ್ತು ಲಾಜಿಸ್ಟಿಕ್ ಕೇಂದ್ರಗಳನ್ನು ಗುರಿಯಾಗಿಸಿ ಸೈನ್ಯ ಕಾರ್ಯಾಚರಣೆ ನಡೆಸಿ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿ ಮಾಡಿದೆ ಎಂದು ಮುಸ್ಲಿಂ ಧರ್ಮಗುರು ಮೌಲಾನಾ ಹಬೀಬುಲ್ಲಾ ಕಾಶ್ಮಿ ಹೇಳಿದರು. ಅಥಣಿ ಪಟ್ಟಣದ ಅಬುಲ್ ಕಲಾಂ ಶಾಲಾ ಆವರಣದಲ್ಲಿ ಮುಸ್ಲಿಂ ಸಮುದಾಯದ ಧರ್ಮಗುರು ಮೌಲಾನಾ ಹಬೀಬುಲ್ಲಾ ಕಾಶ್ಮಿ ಹಾಗೂ ಮಾಜಿ ಶಾಸಕ ಶಹಜಾನ ಡೊಂಗರಗಾಮ ಅವರ ನೇತೃತ್ವದಲ್ಲಿ ಸೋಮವಾರ ಜೈ ಹಿಂದ್ ಯಾತ್ರೆ ನಡೆಸುವ ಮೂಲಕ ಪಾಕಿಸ್ತಾನದ ವಿರುದ್ಧ ಭಾರತದ ಸೇನೆ ನಡೆಸುತ್ತಿರುವ ಕಾರ್ಯಾಚರಣೆಯನ್ನು ಬೆಂಬಲಿಸಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಸಾವಿರಾರು ಮುಸಲ್ಮಾನ ಯುವಕರು ಹಾಗೂ ಧರ್ಮಗುರುಗಳ ಸಮ್ಮುಖದಲ್ಲಿ ಪಾಕಿಸ್ತಾನದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮುಸ್ಲಿಂ ಧರ್ಮಗುರು ಮೌಲಾನಾ ಹಬೀಬುಲ್ಲಾ ಕಾಶ್ಮಿ ಮಾತನಾಡಿ, ನಮ್ಮ ಸಮುದಾಯ ಯಾವತ್ತೂ ಭಾರತದ ಸೇನೆಯ ಜೊತೆಗೆ ಇದ್ದೇವೆ, ಆದರೆ ಭಾರತದ ಸೇನೆ ಪಾಕಿಸ್ತಾನದ ಸೇನೆಗೆ ತಕ್ಕ ಪಾಠ ಕಲಿಸಿದೆ. ಸದ್ಯ ಎರಡು ದೇಶಗಳ ಮಧ್ಯ ಕದನ ವಿರಾಮ ನಡೆದಿದ್ದು, ಯಾವುದೇ ಸಮಯದಲ್ಲಿ ಮುಸ್ಲಿಂ ಸಮುದಾಯ ದೇಶಕ್ಕೆ ಅವಶ್ಯವಿದ್ದ ಸಮಯದಲ್ಲಿ ನಮ್ಮ ಸೈನ್ಯದೊಂದಿಗೆ ಇರುತ್ತೇವೆ. ಅಲ್ಲದೆ ಪ್ರತಿಯೊಬ್ಬ ಯುವಕರು ಯುದ್ಧದ ಕಾಲದಲ್ಲಿ ನಮಗೆ ಕರೆ ನೀಡಿದರೆ ಎಲ್ಲರೂ ಪಾಕ ವಿರುದ್ಧ ಹೋರಾಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ನಂತರ ಮಾಜಿ ಶಾಸಕ ಶಹಜಾನ ಡೊಂಗರಗಾಮ ಮಾತನಾಡಿ, ಪಹಲ್ಗಾಮ್ನಲ್ಲಿ ಉಗ್ರರು ಅಮಾಯಕ ಪ್ರವಾಸಿಗರ ಹತ್ಯೆ ಅಮಾನವೀಯ ಘಟನೆ, ಯುದ್ಧದ ಕಾಲದಲ್ಲಿ ಭಾರತದ ಸೇನೆಗೆ ಬೆನ್ಗಾವಲಾಗಿ ನಿಲ್ಲುತ್ತೇವೆ. ಸದ್ಯ ಭಾರತದ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನಕ್ಕೆ ನಮ್ಮ ಸೇನೆ ಸರಿಯಾಗಿ ಪಾಠ ಕಲಿಸಿದೆ. ನಮ್ಮ ಸೇನೆಯ ಬೆಂಬಲದ ಸಂಕೇತವಾಗಿ ಜೈ ಹಿಂದ್ ಯಾತ್ರೆ ನಡೆಸುವ ಮೂಲಕ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದೆ ಮುಸ್ಲಿಂ ಸಮುದಾಯ ಎಂದು ಹೇಳಿದರು. ಈ ವೇಳೆ ಅಂಜುಮನ್ ಕಮಿಟಿಯ ಅಧ್ಯಕ್ಷ ಸೈಯದ ಅಮೀನ ಗದ್ಯಾಳ, ಮುಖಂಡರಾದ ಆಶೀಫ್ ತಾಂಬೋಳಿ, ಅತೀಕ ಮೋಮಿನ, ಜುಬೇರ್ ನಾಲಬಂದ, ಇಲ್ಯಾಸ್ ಹಿಪ್ಪರಗಿ, ಮಕ್ಸುದ್ ಮುಲ್ಲಾ, ಸೈಯದ್ ಗಡ್ಡೇಕರ, ಅಬ್ದುಲ್ ಅಜೀಜ್ ಮುಲ್ಲಾ, ಯುನುಸ್ ಮಲ್ಲಾ, ಮುಸ್ತಾಕ್ ಮುಲ್ಲಾ, ನೂರ್ ಅಹ್ಮದ್ ಡೊಂಗರಗಾಮ, ಆಸಿಫ್ ಅಲಿ ಡೊಂಗರಗಾಮ, ಅಬುಬಕರ ಕೋಕಟನೂರ, ಅಯಾಜ ಮಾಸ್ಟರ್, ಬಾಬು ಖೇಮಲಾಪುರ, ಈಶ್ರತ್ ಗದ್ಯಾಳ, ಅಪ್ಪು ಜಮಾದಾರ ಸೇರಿದಂತೆ ಮುಸ್ಲಿಂ ಧರ್ಮಗುರುಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.